ಪ್ರಜ್ಞಾಪೂರ್ವಕವಾಗಿ ಯುವ ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸಗಳಾಗ್ತಾ ಇವೆ. ಈ ದೇಶವನ್ನ ಕಟ್ಟಬೇಕಾದಂತ ಯುವ ಜನತೆ ಇವತ್ತು ಏನ್ ಮಾಡ್ತಾ ಇದ್ದಾರೆ? ಇವತ್ತು ದೇಶ ಕಟ್ಟುವ ಬದಲು, ಈ ದೇಶವನ್ನ ಸುದೃಢ ಸಮಾಜ ನಿರ್ಮಾಣ ಮಾಡುವ ಬದಲು, ಈ ಸಮಾಜವನ್ನ ಹಾಳುಗೆಡವತಕ್ಕಂಥ ಕಾರ್ಯದಲ್ಲಿ ಇವತ್ತು ಯುವ ಜನರನ್ನ ಬಳಕೆ ಮಾಡ್ತಾ ಇದ್ದಾರೆ. ಇವತ್ತು ನೀವು ನೋಡಿ, ಇವತ್ತು ಬಾರಿ ದೊಡ್ಡ ರೀತಿಯಲ್ಲಿ ಪ್ರತ್ಯೇಕತಾವಾದಿ ಚಳುವಳಿ ಆಗಿರ್ಬೋದು, ಉಗ್ರಗಾಮಿ ಚಟುವಟಿಕೆ ಆಗಿರ್ಬೋದು, ಭಯೋತ್ಪಾದನೆ ಇರ್ಬೋದು, ಈ ಎಲ್ಲಾ ಚಟುವಟಿಕೆಗಳಲ್ಲೂ ಭಾಗವಹಿಸ್ತಕ್ಕಂಥವರು ಯಾರು? ಯುವ ಶಕ್ತಿಯನ್ನ ಇವತ್ತು ದುರ್ಬಳಕೆ ಮಾಡ್ತಾ ಇದ್ದಾರೆ. ಮಾತ್ರವಲ್ಲ, ಈ ದೇಶ ಒಂದಾಗ್ಬೇಕಂತ ನಾವು ಹೇಳೋದು, ಆದ್ರೆ ಈ ದೇಶ ಒಂದಾಗಿರ್ಬಾರ್ದು. ಈ ದೇಶ ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ ಮತ್ತೆ ಇಬ್ಬಾಗ ಆಗ್ಬೇಕಂತೇಳಿ ಇವತ್ತು ಕೋಮುವಾದಿ ಶಕ್ತಿಗಳು ಬಹಳ ಪ್ರಜ್ಞಾಪೂರ್ವಕವಾಗಿ ಯುವ ಜನರನ್ನ ದುರ್ಬಳಕೆ ಮಾಡಿಕೊಂಡು ಮತ್ತೆ ಈ ದೇಶ, ಅದರಲ್ಲಿ ಎರಡು ಮಾತಿಲ್ಲ. ಆದ್ರೆ ಸ್ವಾತಂತ್ರ್ಯವನ್ನ ಸರಿಯಾಗಿ ಗಮನಿಸಿ. ನಾವು ಸ್ವಾತಂತ್ರ್ಯ ಗಳಿಸುವ ಸಂದರ್ಭದಲ್ಲಿ ಖುಷಿ ಪಡುವುದರ ಜೊತೆಗೆ ನಾವು ದುಃಖವನ್ನು ಕೂಡ ಅನುಭವಿಸಿದ್ದೇವೆ. ಯಾಕೆ ಹೇಳಿ? 47ಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕಾದ್ರೆ ಬ್ರಿಟಿಷರು ಎಂತ ಒಂದು ರೀತಿ ಕ್ರೌರ್ಯವನ್ನ ಮೆರೆದಿದ್ದಾರೆ ನೋಡಿ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಲಭಿಸಬೇಕಾದ್ರೆ ದೇಶವನ್ನ ಇಬ್ಬಾಗ ಮಾಡಿದ್ರು, ಇಂಡಿಯಾ ಪಾಕಿಸ್ತಾನ ಅಂತ ಮಾಡಿದ್ರು. ಮಾಡುವುದರ ಜೊತೆಗೆ ಏನು ಒಂದು ಮತೀಯವಾದವನ್ನ ಈ ದೇಶದ ಒಳಗಡೆ ಹಬ್ಬಿಸಿರ್ತಕ್ಕಂಥದ್ದು ಇವತ್ತಿಗೂ ನಾವು ಅನುಭವಿಸ್ತಾ ಇದ್ದೀವಿ. ಇವತ್ತು ನಮ್ಮ ದೇಶವನ್ನ ಆಳ್ತಕ್ಕಂಥವರು ಈ ಸರ್ಕಾರ ಮತ್ತೆ ಪ್ರಜ್ಞಾಪೂರ್ವಕವಾಗಿ ಧರ್ಮದ ಆಧಾರದಲ್ಲಿ ಭಾರತ ದೇಶವನ್ನ ವಿಭಜನೆ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಇದು ಕೂಡ ಅಪಾಯಕಾರಿಯಾದಂತಹ ಬೆಳವಣಿಗೆ. ಮಾತ್ರವಲ್ಲ, ಈ ದೇಶವನ್ನ ಇವತ್ತು ಇನ್ನೊಂದು ರೀತಿಯಾದಂತಹ ಇಬ್ಬಾಗ ಮಾಡಲಿಕ್ಕೆ ದಕ್ಷಿಣ ಭಾರತ, ಉತ್ತರ ಭಾರತ ಅಂತಕ್ಕಂಥ ಮಧ್ಯೆ ವಿಷ ಬೀಜವನ್ನ ಬಿತ್ತಕ್ಕಂಥ ಕೆಲಸಗಳನ್ನು ಕೂಡ ಪ್ರಜ್ಞಾಪೂರ್ವಕವಾಗಿ ಮಾಡ್ತಾ ಇದ್ದಾರೆ. ಅಂದ್ರೆ ಈ ದೇಶ ಒಂದಾಗಿರ್ಬೇಕಂತ ಹೇಳಿ ಈ ದೇಶದ ಯುವ ಜನತೆ ಬಯಸ್ತಾ ಇದ್ದಾರೆ, ಈ ದೇಶದ ಸಮಸ್ತ ಜನಕೋಟಿ ಬಯಸ್ತಾ ಇದ್ದಾರೆ. ಆದ್ರೆ ನಮ್ಮ ಆಳುವ ವರ್ಗಗಳು ಪ್ರಜ್ಞಾಪೂರ್ವಕವಾಗಿ ದೇಶವನ್ನ ಇಬ್ಬಾಗ ಮಾಡ್ತಕ್ಕಂಥದ್ದು ನೋಡ್ತಾ ಇದ್ದೇವೆ. ನಿರುದ್ಯೋಗ ಸಮಸ್ಯೆ ಭಾರಿ ಗಂಭೀರವಾಗಿ ನಮ್ಮ ದೇಶವನ್ನ ಕಾಡ್ತಾ ಇದೆ.
ನೋಡಿ, ಕಳೆದ ಸ್ವಾತಂತ್ರ್ಯ ಸಿಕ್ಕಿದ ಇವತ್ತಿನವರೆಗೂ ಕೂಡ ಕಳೆದ 40-45 ವರ್ಷಗಳಲ್ಲಿ ನೀವು ನೋಡಿದಾಗ ಇತ್ತೀಚಿನ ಕೆಲವು ವರ್ಷಗಳಲ್ಲಿ ನಿರುದ್ಯೋಗ ಸಮಸ್ಯೆ ಪೆಡಂಭೂತವಾಗಿ ಬೆಳೆದಿದೆ, ಗಂಭೀರ ಸ್ವರೂಪವನ್ನು ಪಡೆದಿದೆ. ಅಂದ್ರೆ ಈ ಸರ್ಕಾರ ಯುವ ಜನರ ಆಶಯಗಳಿಗೆ ಗಮನ ಕೊಡ್ತಾ ಇಲ್ಲ, ಯುವ ಜನರ ಬದುಕನ್ನ ಅವರು ಕಟ್ಟಿಕೊಡ್ಲಿಕ್ಕೆ ಅದಕ್ಕೆ ಪ್ರೋತ್ಸಾಹವನ್ನ ಕೊಡ್ತಾ ಇಲ್ಲ. ಈ ಸರ್ಕಾರ ಏನ್ ಹೇಳ್ತು? ಈ ದೇಶದ ಯುವ ಜನತೆ, ಇಲ್ಲಿರ್ತಕ್ಕಂಥ ಯುವ ಜನರು ಸ್ವಲ್ಪ ನೀವು 10 ವರ್ಷಗಳ ಹಿಂದೆ ನೀವು ಹೋಗಿ ನೋಡ್ಬೇಕಾಗತ್ತೆ. ಏನ್ ಹೇಳಿದ್ರು? 2014ರ ಇಸವಿಯಲ್ಲಿ ನಾವು ಅಧಿಕಾರಕ್ಕೆ ಬಂದ್ರೆ ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀವಂತ ಹೇಳಿದಂತ ಜನಗಳೇ ಇವತ್ತಿಗೂ ಕೂಡ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿದ್ದಾರೆ. ವರ್ಷಕ್ಕೆ 2 ಕೋಟಿ ಉದ್ಯೋಗಕ್ಕಿತ್ತು, ಆದ್ರೆ ನಮ್ಮ ದೇಶದ ಒಳಗಡೆ 20 ಕೋಟಿ ಉದ್ಯೋಗ ಬಿಡಿ, ಬೆರಳೆಣಿಕೆಯಷ್ಟು ಉದ್ಯೋಗಗಳು ಸೃಷ್ಟಿಯಾಗಿಲ್ಲ. ಅಂದ್ರೆ ಆ ರೀತಿಯಾಗಿ ಉದ್ಯೋಗವನ್ನ ಸೃಷ್ಟಿ ಮಾಡಲಿಕ್ಕೆ ಈ ಸರ್ಕಾರಕ್ಕೆ ಆಗಿಲ್ಲ. ಇವತ್ತು ಅಂತ ಒಂದು ಗಂಭೀರ ಸ್ವರೂಪದ ಸಮಸ್ಯೆಯನ್ನ ನಮ್ಮ ದೇಶದ ಯುವ ಜನರು ಇವತ್ತು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಇವತ್ತು ನಾವು ನೋಡಬೇಕಾಗಿದೆ, ಯುವ ಜನತೆಯ ಆಶೋತ್ತರಗಳು ಈಡೇರಿದ್ವ್ಯಾ? ಇವತ್ತು ಯುವ ಜನತೆ ಭ್ರಮ ನಿರಸನಕ್ಕೊಳಗಾಗಿದ್ದಾರೆ. ಉದ್ಯೋಗ ಕೊಡ್ತೀವಂತೇಳಿ ಈ ಸರ್ಕಾರಕ್ಕೆ ಜೈಕಾರ ಹಾಕಿದವರು 10 ವರ್ಷಗಳ ನಂತರ ನೋಡುವಾಗ ಯುವ ಜನರು ಅವರತ್ತ ಇವತ್ತು ಹೋಗ್ತಾ ಇಲ್ಲ. ಅದರ ಭಾಗವಾಗಿಯೇ ಕಳೆದ ಚುನಾವಣೆಯಲ್ಲಿ 400 ಸೀಟು ಬರ್ತೀವಂತ ಹೇಳಿದವರಿಗೆ ಈ ದೇಶದ ಯುವ ಜನತೆ ಪಾಠವನ್ನ ಕಲಿಸಿದ್ರು. 200 ಆಸುಪಾಸಿನಲ್ಲಿ ಸೀಟುಗಳನ್ನ ಪಡ್ಕೊಂಡ್ರು. ಯಾರೋ NDA ಕೂಟದ 2 ಪಕ್ಷಗಳು ಬಿಟ್ರೆ ಇವತ್ತು ನಿಜವಾಗಿ ಸರ್ಕಾರ ಬರ್ತಾನೆ ಇರಲಿಲ್ಲ. ಮತ್ತೆ ಹೇಗಾದರೂ ಮಾಡಿ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿದ್ದಾರೆ. ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿರೋದು ಈ ದೇಶದ ಯುವ ಜನರಿಗೆ ಉದ್ಯೋಗ ಕೊಡಬೇಕು, ಆ ಯುವ ಜನತೆಯನ್ನ ಸ್ವಂತ ಕಾಲಲ್ಲಿ ನಿಲ್ಲಿಸಬೇಕಂತ ಬಂದದ್ದಲ್ಲ. ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿರೋದು ಈ ದೇಶದ, ಈ ಜಗತ್ತಿನ ಕಾರ್ಪೊರೇಟ್ ಕಂಪನಿಗಳ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ, ಈ ದೇಶದ ಯುವ ಜನರನ್ನ ಹಿತಾಸಕ್ತಿ ಕಾಪಾಡಲಿಕ್ಕೆ ಅಲ್ಲ ಇತ್ತು. ಇದನ್ನು ನಾವು ನೋಡಬೇಕಾಗಿದೆ. ಆದ್ದರಿಂದ ಈ ನಿರುದ್ಯೋಗದ ವಿರುದ್ಧ ಒಂದು ಪ್ರಬಲ ಚಳುವಳಿ ನಮ್ಮ ದೇಶದಲ್ಲಿ ಮೂಡಿ ಬರಬೇಕಾಗಿದೆ. ಯಾರದರ ನೇತೃತ್ವವನ್ನು ವಹಿಸಬೇಕು? ಈ ದೇಶದ ಯುವ ಜನತೆ. ಈ ದೇಶದ ಯುವ ಜನತೆ ಅದರ ನೇತೃತ್ವವನ್ನು ವಹಿಸಿ ಸೌಹಾರ್ದ ಭಾರತವನ್ನು ಕೂಡ ನಿರ್ಮಾಣ ಮಾಡಲಿಕ್ಕೆ ಸಾಧ್ಯತೆ ಆಗಬೇಕು.
ಕಳೆದ 77 ವರ್ಷಗಳಲ್ಲಿ ನಾವು ಕಂಡಿದ್ದೇವೆ, ಎಂತೆಂತ ಘೋರ ಅನ್ಯಾಯಗಳನ್ನ ಮಾಡಿದ್ದಾರೆ ನಮ್ಮನ್ನು ಆಳುವ ವರ್ಗ. ಈ ದೇಶವನ್ನ ಮತ್ತೆ ಛಿದ್ರ ಛಿದ್ರ ಮಾಡ್ಲಿಕ್ಕೆ ಹೋಗಿದ್ದಾರೆ. ಆದ್ರೆ ಇವತ್ತು ನಾವು ಹೆಮ್ಮೆ ಪಟ್ಕೊಳ್ಬೇಕು, ಭಾರತ ದೇಶದ ಭವ್ಯತೆಯನ್ನು ನೋಡಿ. ಇಲ್ಲಿ ಹಲವಾರು ಧರ್ಮಗಳಿದೆ, ಹಲವಾರು ಜಾತಿಗಳಿದೆ, ಸಾವಿರಾರು ಭಾಷೆಗಳಿವೆ. ಇವೆಲ್ಲ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರತಕ್ಕಂತಹ ಭವ್ಯ ಭಾರತ ನಮ್ದು. ಅಂತ ಭವ್ಯ ಭಾರತ ಕಳೆದ 77 ವರ್ಷಗಳಲ್ಲೂ ಕೂಡ ಒಂದಾಗಿ ನಿಲ್ಲಲಿಕ್ಕೆ ಕಾರಣ ಆಗಿರ್ತಕ್ಕಂಥದ್ದು ನಮ್ಮ ದೇಶದ ಸಂವಿಧಾನ ಶಿಲ್ಪಿ ಅಂತ ಕರೀತಕ್ಕಂತಹ ಡಾಕ್ಟರ್ BR Ambedkar ಅವರು ರಚಿಸಿರ್ತಕ್ಕಂತಹ ಸಂವಿಧಾನದಿಂದ ಅಂತೇಳಿ ನಾವು ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗತ್ತೆ. ಅಂತ ಸಂವಿಧಾನ ನೋಡಿ ನಮ್ಮನ್ನ ಒಂದುಗೂಡಿಸಿದೆ. ಎಂತೆಂತ ಜನಗಳು ಈ ದೇಶಕ್ಕೆ ಬೆಂಕಿ ಕೊಡ್ಲಿಕ್ಕೆ ಬಂದ್ರು, ಈ ದೇಶದ ಜನರನ್ನ ಇಬ್ಬಾಗ ಮಾಡ್ಲಿಕ್ಕೆ ನೋಡಿದ್ರು, ಜಾತಿ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ. ಆದ್ರೂ ಕೂಡ ಈ ದೇಶ ಒಂದಾಗಿ ಉಳಿದಿದೆ, ಭಾರತ ದೇಶ ಒಂದಾಗಿ ಉಳಿದಿದೆ. ಅಂತ ಸಂದರ್ಭದೊಳಗಡೆ ಮತ್ತೆ ಈ ಸೌಹಾರ್ದ ಭಾರತವನ್ನ, ಒಂದು ನಿಜವಾದ ಒಂದು ಜಾತ್ಯತೀತ ಪರಂಪರೆಯನ್ನ ಉಳಿಸ್ಕೊಳ್ಬೇಕಾದ್ರೆ ಈ ದೇಶದಲ್ಲಿ ಯುವ ಜನತೆ, ಯುವಕರು ಮುನ್ನುಡಿಗೆ ಮುಂದಡಿ ಇಡಬೇಕಾಗುತ್ತೆ, ಮುಂಚೂಣಿಗೆ ಬರಬೇಕಾಗುತ್ತೆ. ಆ ಮುಖಾಂತರ ಇವತ್ತು ಈ ದೇಶವನ್ನ ಒಂದು ಸುಸ್ಥಿತಿಗೆ ಕೊಂಡೋಗುವಲ್ಲಿ ಯುವ ಶಕ್ತಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸಬೇಕಾಗಿದೆ. ಇವತ್ತು ಜಗತ್ತಿನ ಹಲವಾರು ದೇಶಗಳಲ್ಲಿ ನೋಡಿ, ಇವತ್ತು ನಮ್ಮ ಪಕ್ಕದ ಬಾಂಗ್ಲಾದೇಶ ಇರ್ಬೋದು, ಪಕ್ಕದ ನೇಪಾಳ ಇರ್ಬೋದು, ಅಥವಾ ಇನ್ನಿತರ ಅನೇಕ ದೇಶಗಳಲ್ಲಿ ಬಾರಿ ದೊಡ್ಡ ರೀತಿಯಾದಂತಹ ಚಳುವಳಿಯಲ್ಲಿ ಬೆಳೆದಿದೆ. ನೀವು ಬಹಳ ಸೂಕ್ಷ್ಮವಾಗಿ ಅವಲೋಕನ ಮಾಡುವಾಗ ಆ ಎಲ್ಲ ದೇಶಗಳಲ್ಲಿ ಆ ಹೋರಾಟದ ನೇತೃತ್ವವನ್ನ ವಹಿಸಿದವರು ಯಾರಂತ ಕೇಳಿದ್ರೆ ನಾವು ನೋಡ್ಬೇಕು, ವಿದ್ಯಾರ್ಥಿಗಳು ಮತ್ತು ಯುವ ಜನರು. ಪಕ್ಕದ ಬಾಂಗ್ಲಾದೇಶದಲ್ಲಿ ಅಲ್ಲಿ ಸರ್ಕಾರನೇ ಬಿದ್ದು ಹೋಯ್ತು. ಅಂತ ಒಂದು ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥದ್ದು ಅಲ್ಲಿನ ಯುವ ಜನತೆ. ಅಂದ್ರೆ ಯುವ ಜನತೆಗೆ ಬೇರೆನೇ ರೀತಿಯಾದಂತಹ ಒಂದು ಶಕ್ತಿ ಇದೆ. ನಮ್ಮ ಭಾರತದಲ್ಲೂ ಕೂಡ ಆ ರೀತಿಯಾದಂತಹ ಒಂದು ಹೋರಾಟವನ್ನ ನಾವು ಬೆಳೆಸಲಿಕ್ಕೆ ಸಾಧ್ಯತೆ ಆಗಬೇಕು. ಭಗತ್ ಸಿಂಗ್ ಇವತ್ತು ಅಂತ ಚಳುವಳಿಯನ್ನ ರೂಪಣೆ ಮಾಡುವಾಗ ನಮಗೆ ಒಂದು ಆದರ್ಶ ಪ್ರಾಯರಾಗಿ ಕಾಣುವಂಥದ್ದು ಭಗತ್ ಸಿಂಗ್. ಯಾಕೆ ಭಗತ್ ಸಿಂಗ್ ನೋಡಿ, ಈ ದೇಶದ ಯುವ ಜನತೆಗೆ ಒಂದು ಸ್ಫೂರ್ತಿಯ ಚಿಲುಮೆ, ಸ್ವಾತಂತ್ರ್ಯ ಚಳುವಳಿಯ ಒಂದು ಧ್ರುವ ತಾರೆ. ಈ ದಿನ ಮೂರು ಜನ ಸಂಗಾತಿಗಳು ಪ್ರಾಣವಂತೆ ರಾಜ್ಗುರು ಸುಖದೇವ್ ಕೂಡ ಪ್ರಾಣವನ್ನು ಕೊಟ್ಟಿದ್ದಾರೆ. ಮಾತ್ರವಲ್ಲ, ಇಡೀ ದೇಶದ ನೂರಾರು ವರ್ಷಗಳ ಚರಿತ್ರೆಯನ್ನು ತೆಗೆದು ನೋಡಿ, ದೇಶಕ್ಕೆ ಸ್ವಾತಂತ್ರ್ಯಕ್ಕಾಗಿ ನಡೆದಿರ್ತಕ್ಕಂಥ ಚಳುವಳಿಯಲ್ಲಿ, ದೇಶಕ್ಕಾಗಿ ನಡೆದಿರುವ ಚಳುವಳಿಯಲ್ಲಿ ಇಡೀ ಸ್ವಾತಂತ್ರ್ಯ ಚಳುವಳಿಗೆ ತೀವ್ರತೆ ಬಂದಿರೋದೇ ಭಗತ್ ಸಿಂಗ್ನ ಆ ಹೋರಾಟದ ಬಳಿಕ. ಯಾವಾಗ ಭಗತ್ ಸಿಂಗ್ ಈ ದೇಶಕ್ಕಾಗಿ ಪ್ರಾಣವನ್ನು ಕೊಟ್ಟರು, ಆ ನಂತರದ ದಿನಗಳನ್ನು ನೋಡಿ, 1931ನೇ ಇಸವಿ ಮಾರ್ಚ್ 23ರಂದು ಭಗತ್ ಸಿಂಗ್ ಪ್ರಾಣವನ್ನು ಕೊಟ್ಟಿರ್ತಕ್ಕಂಥದ್ದು. 1947 ಆಗಸ್ಟ್ 15ಕ್ಕೆ ನಮಗೆ ಸ್ವಾತಂತ್ರ್ಯ ಲಭಿಸಿರುವಂಥದ್ದು. ಅಂದ್ರೆ 31ರಿಂದ 47ರ ಆ ಅತ್ಯಲ್ಪ ಕಾಲವನ್ನು ನೋಡಿ, ಇಡೀ ದೇಶದಲ್ಲಿ ಭಾರಿ ಕ್ರಾಂತಿಕಾರಿ ಚಳುವಳಿಗಳು, ಸ್ವಾತಂತ್ರ್ಯದ ಹೋರಾಟದ ತೀವ್ರತೆಯನ್ನ ನೀವು ಎಳೆ ಎಳೆಯಾಗಿ ಬಿಡಿಸಿ ನೋಡಬೇಕು. ಅಂದ್ರೆ ಭಗತ್ ಸಿಂಗ್ ಯಾವಾಗ ಪ್ರಾಣವನ್ನ ಕೊಟ್ಟರು, ಈ ದೇಶದ ಸ್ವಾತಂತ್ರ್ಯ ಚಳುವಳಿ ಅದಕ್ಕೆ ತೀವ್ರತೆ ಬಂತು ಅನ್ನುವಂಥದ್ದು. ಮಾತ್ರವಲ್ಲ, ಭಗತ್ ಸಿಂಗ್ ಇವತ್ತು ಯಾವ ಕಾರಣಕ್ಕಾಗಿ ಅವರು ಬಾಂಬು ಸ್ಫೋಟವನ್ನ ಮಾಡ್ತಾರೆ? ಯಾತಕ್ಕಾಗಿ? ಈ ದೇಶದ ಜನರ ಪರವಾಗಿ ಕಾನೂನು ಬರ್ಬೇಕಂತೇಳಿ ಈ ಏನು ಕಿವಿ ಕೇಳದ ಕಿವುಡ ಸರ್ಕಾರಕ್ಕೆ ಕೇಳಬೇಕಂತೇಳಿ ಅವರು ಬಾಂಬು ದಾಳಿಯನ್ನು ನಡೆಸಿರ್ತಕ್ಕಂಥದ್ದು. ಯಾರಿಗೂ ಅದು ಕೂಡ ಹಾನಿ ಆಗ್ಲಿಕ್ಕಿಲ್ಲ, ಅದು ಈ ಸರ್ಕಾರಕ್ಕೆ, ಬ್ರಿಟಿಷ್ ಸರ್ಕಾರಕ್ಕೆ ಕೇಳಬೇಕನ್ನುವಂಥ ರೀತಿಯಲ್ಲಿ ಅವರು ಮಾಡ್ತಾರೆ. ಅಂತ ಸಂದರ್ಭದ ಒಳಗಡೆ ಭಾರಿ ದೊಡ್ಡ ರೀತಿಯಾದಂತ ಒತ್ತಡ ಅವರಿಗೆ ಬೀಳುತ್ತೆ ಭಗತ್ ಸಿಂಗ್ಗೆ. ಏನು, ನೀವು ಮಾಡಿದ ತಪ್ಪನ್ನ ತಪ್ಪಾಯಿತು ಅಂತ ಹೇಳಿ ನಿಮ್ಮನ್ನ ಈ ಕ್ಷಣದಲ್ಲಿ ನಾವು ಬಿಡುಗಡೆ ಮಾಡ್ತೀವಿ. ಆಗ ಭಗತ್ ಸಿಂಗ್ ಹೇಳುವಂತ ಮಾತಿದೆಯಲ್ಲ, ಅದು ಈ ಸ್ವಾತಂತ್ರ್ಯ ಚಳುವಳಿಗೆ ಸ್ಫೂರ್ತಿಯನ್ನ ಕೊಡ್ತಕ್ಕಂಥದ್ದು, ನಮಗೆ ಸ್ಫೂರ್ತಿ ಕೊಡುವಂಥದ್ದು. ಭಗತ್ ಸಿಂಗ್ ಹೇಳೋದಿಷ್ಟೇ, ನಾನು ಮಾಡದ ತಪ್ಪನ್ನ ತಪ್ಪಾಯಿತು ಅಂತ ನಾನು ಯಾವತ್ತೂ ಹೇಳೋದಿಲ್ಲ, ನಾನು ತಪ್ಪು ಮಾಡಲಿಲ್ಲ ಅಂತ ಹೇಳ್ತಾರೆ. ಕೊನೆಗೆ ಅವರಿಗೆ ಏನು ಗಲ್ಲು ಶಿಕ್ಷೆ ಆಗುತ್ತೆ. ಅಂತ ಸಂದರ್ಭದಲ್ಲಿ ಭಗತ್ ಸಿಂಗ್ನ ಏನು ಇನ್ನೇನು ಕೆಲವೇ ದಿನ, ಒಂದೆರಡು ದಿನ ಬಾಕಿ ಇರೋದು, ಆದ್ರೂ ಕೂಡ ಭಗತ್ ಸಿಂಗ್ ಗ್ಯಾರಂಟಿ ಗೊತ್ತಿರುತ್ತೆ, ನಾನು ಬ್ರಿಟಿಷರ ಗಲ್ಲು ಕಂಬ ಏರ್ತೀನಿ ಅಂತ ಗೊತ್ತಿರುತ್ತೆ. ಹಾಗೂ ಆ ಸಂದರ್ಭದಲ್ಲೂ ಕೂಡ ಭಗತ್ ಸಿಂಗ್ ನಗ್ನಗ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಸಂಗಾತಿಗಳು ಕೇಳ್ತಾರೆ, ಇತರರು ಕೇಳ್ತಾರೆ, ಭಗತ್ ಸಿಂಗ್ ನಿಮ್ಗೆ ಗಲ್ಲು ಶಿಕ್ಷೆ ಆಗೋದು ಖಂಡಿತ, ನಿಮ್ಮ ಪ್ರಾಣ ಹೋಗೋದಿನ್ನು ಒಂದೆರಡು ದಿವಸದಲ್ಲಿ ಖಂಡಿತ, ಆದ್ರೂ ಕೂಡ ನೀವು ನಗ್ನಗ್ತಾ ಇದ್ದೀರಾ, ನಿಮಗೆ ಸಾವು ಎಂದರೆ ಅಷ್ಟೊಂದು ಪ್ರೀತಿನಾ ಅಂತ ಕೇಳ್ತಾರೆ. ಆಗ ಭಗತ್ ಸಿಂಗ್ ಹೇಳ್ತಾರೆ ನೋಡಿ, ನನಗೂ ಬದುಕಬೇಕಂತ ಆಸೆ ಇದೆ, ನನಗೂ ಈ ದೇಶಕ್ಕೆ, ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನ ಕಣ್ಣಾರೆ ನೋಡ್ಬೇಕಂತ ಆಸೆ ಇದೆ, ಆದ್ರೆ ಈ ಬ್ರಿಟಿಷರು ಅದಕ್ಕೆ ಬಿಡ್ತಾ ಇಲ್ಲ. ನಾನೇನಾದ್ರೂ ಪ್ರಾಣ ಕಳ್ಕೊಳ್ತೀನಿ ಅಂತೇಳಿ ಸಪ್ಪೆ ಮುಖ ಮಾಡಿ ನಾನು ಆ ರೀತಿಯ ಪರಿಸ್ಥಿತಿಗೆ ಬಂದ್ರೆ ಅದು ಈ ಸ್ವಾತಂತ್ರ್ಯ ಚಳುವಳಿಗೆ, ಸ್ವಾತಂತ್ರ್ಯ ಹೋರಾಟಕ್ಕೆ ಪೆಟ್ಟು ಬೀಳುತ್ತೆ. ನಾನು ನಗ್ನಗ್ತಾ ಗಲ್ಲು ಕಂಬ ಏರ್ತೀನಿ, ಹೌದು, ನಾಳೆಯ ದಿನ ಸಾವಿರ ಸಾವಿರ ಭಗತ್ ಸಿಂಗ್ರು ಈ ಭಾರತ ಮಣ್ಣಲ್ಲಿ ಹುಟ್ಟಿ ಬರಬೇಕು, ಆ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗ್ಬೇಕು ಅಂತ ಮಾತನ್ನ ಭಗತ್ ಸಿಂಗ್ ಹೇಳ್ತಾರೆ. ನೋಡಿ ಎಷ್ಟು ಸತ್ಯ ಆಯ್ತು. ಎಷ್ಟು ಅತ್ಯಲ್ಪ ಕಾಲದಲ್ಲಿ 31ನೇ ಇಸವಿಗೆ ಪ್ರಾಣ ಕೊಡೋದು, 47ಕ್ಕೆ ಸ್ವಾತಂತ್ರ್ಯ ಬರೋದು, ಇದನ್ನ ನೀವು ಗಮನಿಸಬೇಕು. ಅದೇ ರೀತಿಯಾಗಿ ಗಲ್ಲು ಕಂಬದ ಹತ್ತಿರ ಹೋಗ್ತಾರೆ. ಇನ್ನು ಅದಕ್ಕೆ ಮುಂಚೆ ನೋಡಿ, ಭಗತ್ ಸಿಂಗ್ 23ನೇ ವರ್ಷ ಪ್ರಾಯ, ನೀವು ಅಂದಾಜು ಮಾಡಿ, ನಮ್ಮ ಸುತ್ತಮುತ್ತ ನಮ್ಮ ಮನೆಯಲ್ಲಿ ಇರ್ತಕ್ಕಂಥ 23 ವರ್ಷದ ಪ್ರಾಯದ ಯುವಕ ಹೇಗಿರ್ತಾನೆ ಅಂತಕ್ಕಂಥದ್ದು. ಆದ್ರೆ ಭಗತ್ ಸಿಂಗ್ ಆಗ್ಲೇ ಪ್ರಾಸ್ತಾವಿಕವಾಗಿ ಸಂತೋಷ್ ಬಜಾಲ್ ಹೇಳಿದ್ರು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗುವಾಗ ಭಗತ್ ಸಿಂಗ್ ಎಳೆಯ ಹುಡುಗ, 12 ವರ್ಷ ಆಗಿರೋಷ್ಟೇ. ನೋಡಿ, ಆ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಈ ದೇಶದ ಸ್ವಾತಂತ್ರ್ಯ ಹೋರಾಟಗಾರರ ಎದೆಗೆ ಗುಂಡಿಟ್ಟು ಸಾಯಿಸಿರ್ತಕ್ಕಂಥ ಜನರಲ್ ಡಯರ್, ಅದರ ವಿರುದ್ಧ 12 ವರ್ಷದ ಬಾಲಕನಿಗೆ ಕೋಪ ಉಕ್ಕೇರ್ತದೆ, ಆಕ್ರೋಶ ಬರುತ್ತೆ. ಆ ರಕ್ತ ಮಿಶ್ರಿತ ಮಣ್ಣನ್ನ, ಒಂದು ಹಿಡಿ ಮಣ್ಣನ್ನು ಹಿಡಿದು ಆವತ್ತು ಭಗತ್ ಸಿಂಗ್ ಪ್ರತಿಜ್ಞೆ ಮಾಡ್ತಾರೆ, ನನ್ನ ಉಸಿರಿರುವವರಿಗೆ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ನಾನು ಹೋರಾಡ್ತೇನೆ ಅಂತ ಹೇಳ್ತಾರೆ. ಬದುಕಿದ್ದು 23 ವರ್ಷ, 12 ವರ್ಷ ಪ್ರಾಯದಲ್ಲಿ ದೃಢ ತೀರ್ಮಾನ ಮಾಡ್ತಾರೆ. ಮತ್ತೆ ಅವರು ಬದುಕಿರುವುದು 11 ವರ್ಷ. 11 ವರ್ಷದಲ್ಲಿ ಭಗತ್ ಸಿಂಗ್ ಮಾಡಿದಂತಹ ಕೆಲಸಗಳನ್ನ ಬಿಡಿ ಬಿಡಿಯಾಗಿ ನೀವು ನೋಡಬೇಕು. ಅಷ್ಟೊಂದು ಎಳೆಯ ಪ್ರಾಯದ ಯುವಕ ಈ ದೇಶಕ್ಕಾಗಿ ಮಾಡಿದಂತಹ ಕೆಲಸಗಳು, ಎಷ್ಟೊಂದು ಮೇಧಾವಿಯಾಗಿದ್ರು. ಒಂದೆರಡು ದಿವಸಗಳಲ್ಲಿ ಪ್ರಾಣ ಹೋಗುತ್ತೆ, ಆವಾಗಲೂ ಕೂಡ ಬಂದು ನೋಡುವಾಗ ಅವರು ಏನು ಪುಸ್ತಕಗಳನ್ನ ಓದ್ತಾ ಇದ್ರು. ಮತ್ತೆ ಆ ದಿನ ಬಂದೇ ಬರುತ್ತೆ, ಅವರ ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾರೆ. ಆವಾಗ ಭಗತ್ ಸಿಂಗ್ ಹೇಳ್ತಾರೆ, ಒಬ್ಬ ಸ್ವಲ್ಪ ನಿಲ್ಲಿ, ಸ್ವಲ್ಪ ನಿಲ್ಲಿ, ಒಬ್ಬ ಕ್ರಾಂತಿಕಾರಿ ಇನ್ನೊಬ್ಬ ಕ್ರಾಂತಿಕಾರಿಯನ್ನ ಭೇಟಿಯಾಗುವ ಸಮಯ ಆಗ್ತಾ ಇದೆ, ಸ್ವಲ್ಪ ನಿಲ್ಲಿ ಅಂತೇಳಿ. ಅವ್ರು ಓದ್ತಕ್ಕಂಥ ಪುಸ್ತಕ ಜಗತ್ತಿನಲ್ಲೇ ಕ್ರಾಂತಿ ಮಾಡಿದ ಅತ್ಯುನ್ನತವಾದಂತಹ ನಾಯಕ ಲೆನಿನ್ನ ಪುಸ್ತಕವನ್ನು ಓದ್ತಾ ಇರ್ತಾರೆ. ನಂತರ ಅವರನ್ನ ಗಲ್ಲು ಶಿಕ್ಷೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಕೊನೆಯ ಆಸೆಯನ್ನ ಕೇಳ್ತಾರೆ ನೋಡಿ, ಕೊನೆಯ ಆಸೆ ಏನು ಅಂತೇಳಿ. ಆಗ ಭಗತ್ ಸಿಂಗ್ ನಗ್ತಾ ಹೇಳ್ತಾರೆ, ನನ್ನ ಮೊದಲ ಆಸೆಯನ್ನ ಈಡೇರಿಸಲಿಕ್ಕೆ ನಿಮ್ಮಿಂದ ಆಗ್ಲಿಲ್ಲ, ನನ್ನ ಕೊನೆಯ ಆಸೆ ನೀವು ಜನ್ಮಕ್ಕೂ ಮಾಡುವುದಿಲ್ಲ, ಬಿಟ್ಬಿಡಿ ಅಂತ ಹೇಳ್ತಾರೆ. ಬ್ರಿಟಿಷರಿಗೆ ಆಶ್ಚರ್ಯ ಆಗುತ್ತೆ. ಹಾಗಾದ್ರೆ ನಿಮ್ಮ ಮೊದಲ ಆಸೆ ಏನು ಅಂತ ಕೇಳ್ತಾರೆ. ಮೊದಲ ಆಸೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಗಬೇಕು, ನಿಮ್ಮಿಂದ ಸಾಧ್ಯತೆ ಇದೆಯಾ? ಖಂಡಿತ ಸಾಧ್ಯತೆ ಇಲ್ಲ, ಬಿಟ್ಬಿಡಿ ಅಂತ ಹೇಳ್ತಾರೆ. ಕೊನೆಯ ಆಸೆ ನಿಮ್ಮ ಜನ್ಮಕ್ಕೂ ಆಗೋಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ಇವರಿಗೆ ಒಂದು ಆಸಕ್ತಿ ಮೂಡುತ್ತೆ, ಹಾಗಾದ್ರೆ ನಿಮ್ಮ ಕೊನೆಯ ಆಸೆ ಏನು? ಆಗ ಭಗತ್ ಸಿಂಗ್ ಹೇಳ್ತಾರೆ, ನನ್ನ ಕೊನೆಯ ಆಸೆ ಈ ದೇಶದಲ್ಲಿ ಹುಟ್ಟಿದ ಮಗುವಿಗೆ ಶಿಕ್ಷಣ ಸಿಗಬೇಕು, ಈ ದೇಶದಲ್ಲಿ ಹುಟ್ಟಿದ ಪ್ರತಿಯೊಬ್ಬ ಯುವಕನಿಗೆ ಉದ್ಯೋಗ ಸಿಗಬೇಕು, ಪ್ರತಿಯೊಬ್ಬನಿಗೆ ಮನೆ ಸಿಗಬೇಕು, ಪ್ರತಿಯೊಬ್ಬರಿಗೂ ನೆಮ್ಮದಿಯ ಬದುಕು ಸಿಗಬೇಕು. ಅಂತಹ ಸಮಾಜವಾದಿ ವ್ಯವಸ್ಥೆ, ಸೋಷಲಿಸಂ ಅಂತ ಒಂದು ವ್ಯವಸ್ಥೆ ಭಾರತದಲ್ಲಿ ಬರಬೇಕು, ನಿಮ್ಮಿಂದ ಸಾಧ್ಯತೆ ಇದೆಯಾ? ಬಿಟ್ಟು ಬಿಡಿ ಅಂತ ಹೇಳ್ತಾರೆ. ಅದೇ ಇದು ಅರ್ಥ ನಮ್ಮ ಸ್ನೇಹಿತರು ಅರ್ಥ ಮಾಡಬೇಕು. ಭಗತ್ ಸಿಂಗ್ರ ಆಶೆ ಏನಾಗಿತ್ತು? 94 ವರ್ಷಗಳ ಹಿಂದೆ ಭಗತ್ ಸಿಂಗ್ ಈ ದೇಶಕ್ಕಾಗಿ ಪ್ರಾಣ ಕೊಡುವಾಗ ಅವರ ಆಶೆ ಏನಾಗಿತ್ತು? ಆ 94 ವರ್ಷಗಳ ಹಿಂದೆ ಅಂತ ಕನಸನ್ನು ಹೊಂದಿರ್ತಕ್ಕಂಥ ಭಗತ್ ಸಿಂಗ್ನ ಕನಸು ಈ 77 ವರ್ಷದಲ್ಲಿ ಏನಾದ್ರೂ ಆಯ್ತಾ? ಇದು ಇರುವಂತದ್ದು. ಹಾಗಿರುವಾಗ ಭಗತ್ ಸಿಂಗ್ನ ಕನಸು ನನಸು ಮಾಡಲಿಕ್ಕೆ ಇವತ್ತು ಈ ದೇಶದಲ್ಲಿ ಭಗತ್ ಸಿಂಗ್ನ ಸಂತತಿಯವರು, ಅವರ ವಾರಿಸ್ದಾರರು ಅಂತ ಹೇಳಿ ನೋಡಿ, ಇವತ್ತು ಬಿಳಿ ಬಾವುಟದ DYFI ಸಂಘಟನೆ ಒಂದು ಕ್ರಾಂತಿಕಾರಿ ಕೆಲಸಗಳನ್ನ ಮಾಡೋ ಮೂಲಕ ಭಗತ್ ಸಿಂಗ್ನ ವಾರಿಸ್ದಾರರು ನಾವಂತೇಳಿ ದೇಶದ ಉದ್ದಗಲಕ್ಕೂ ಕೂಡ ಇವತ್ತು ಯುವ ಜನರ ಆಶೋತ್ತರಗಳಿಗೆ ಸ್ಪಂದನ ಮಾಡುವ ಮುಖಾಂತರ ಇವತ್ತು DYFI ಈ ದೇಶದ ಬಲಿಷ್ಠ ಯುವಜನ ಸಂಘಟನೆಯಾಗಿ ರೂಪುಗೊಂಡಿದೆ. ಜಗತ್ತಿನಲ್ಲೇ ಎರಡನೆಯ ಅತಿ ದೊಡ್ಡ ಸಂಘಟನೆಯಾಗಿ DYFI ರೂಪುಗೊಂಡಿದೆ. ಈ ಮುಖಾಂತರ ಮುಂಬರುವ ದಿನಗಳಲ್ಲಿ ನಿರುದ್ಯೋಗದ ವಿರುದ್ಧ ಯುವ ಜನತೆಯ ಬದುಕನ್ನ ಒಂದು ಸರಿಯಾದ ದಾರಿಯಲ್ಲಿ ಮುನ್ನಡೆಸುವ ಮೂಲಕ ಒಂದು ಸೌಹಾರ್ದ ಭಾರತವನ್ನ ನಿರ್ಮಾಣ ಮಾಡಬೇಕು. ಒಂದು ಜಾತ್ಯತೀತ ನೆಲೆಯಲ್ಲಿ ಈ ದೇಶವನ್ನ ಬೆಳೆಸಬೇಕು. ಏನಿವತ್ತು ನಮ್ಮ ಈ ದೇಶದ ಸಂವಿಧಾನವನ್ನೇ ಬುಡಮೇಲು ಮಾಡಲಿಕ್ಕೆ ನಮ್ಮ ಆಳುವ ವರ್ಗ, ನಮ್ಮ ಸರ್ಕಾರ ಇವತ್ತು ನೋಡ್ತಾ ಇದೆ.
ಜಾತ್ಯತೀತ ಸರ್ಕಾರದ ಬದಲು ಭಾರತವನ್ನ ಹಿಂದೂ ರಾಷ್ಟ್ರವಾಗಿ ನಿರ್ಮಾಣ ಮಾಡ್ತೀವಿ ಅಂತ ಇವತ್ತು ಹೋಗ್ತಾ ಇದ್ದಾರೆ. ಈ ದೇಶದ ಸಂವಿಧಾನಕ್ಕೆ ಇವತ್ತು ಪ್ರಬಲ ಪೆಟ್ಟನ್ನ ಕೊಡ್ತಾ ಇದ್ದಾರೆ. ಈ ದೇಶದ ಸಂವಿಧಾನವನ್ನ ಉಳಿಸಬೇಕಾದವರು ಈ ದೇಶದ ಯುವ ಜನರು. ದೇಶದ ಸಂವಿಧಾನವನ್ನು ಉಳಿಸುವ ಮೂಲಕ ಈ ದೇಶವನ್ನು ಉಳಿಸಬೇಕು, ಭವ್ಯ ಭಾರತವನ್ನು ಉಳಿಸಬೇಕು. ಆ ಮೂಲಕ ನಾವು ಯುವಜನರ ಒಂದು ಆಶೋತ್ತರಗಳನ್ನ ಉಳಿಸುವ ನಿಟ್ಟಿನಲ್ಲಿ ಭಗತ್ ಸಿಂಗ್ನ ಈ ಒಂದು ಹುತಾತ್ಮ ದಿನಾಚರಣೆಯನ್ನ ಆಚರಣೆ ಮಾಡ್ತಿದ್ದೀವಿ. ಆ ಮೂಲಕ ಈ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಕೂಡ ಇವತ್ತು ಈ ಜಿಲ್ಲೆಯ ಯುವಜನರ ಗಂಭೀರ ಪ್ರಶ್ನೆಗಳಿದೆ. ಈ ಜಿಲ್ಲೆಯಲ್ಲಿ ಯುವ ಜನರಿಗೆ ಉದ್ಯೋಗ ಸಿಗ್ತಾ ಇಲ್ಲ, ಶಿಕ್ಷಣ ಇವತ್ತು ಮಾರಾಟ ಆಗಿದೆ, ಆರೋಗ್ಯ ಸಿಗ್ತಾ ಇಲ್ಲ ಜನರಿಗೆ. ಇಂತಹ ಸಂದರ್ಭದ ಒಳಗಡೆ ಭಾರತ ದೇಶ ಉಳಿಸುವುದರ ಜೊತೆಗೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಸೌಹಾರ್ದ ಪರಂಪರೆಯನ್ನ ಉಳಿಸಬೇಕಾಗಿದೆ. ಇಲ್ಲಿ ಆಳುವ ಶಕ್ತಿಗಳು ಯಾರಿದ್ದಾರೆ ಅವರನ್ನು ಪ್ರಶ್ನೆ ಮಾಡುವುದರಲ್ಲಿ ಈ ಜಿಲ್ಲೆಯ ಯುವ ಜನರು ಮುಂಚೂಣಿಗೆ ನಿಲ್ಬೇಕಾಗಿದೆ ಬಂಧುಗಳೇ. ಆದ್ರಿಂದ ಈ ನಮ್ಮ ಕರಾವಳಿ ಜಿಲ್ಲೆ, ಈ ತುಳುನಾಡಿನ ನಿಜವಾದ ಆಶೋತ್ತರಗಳನ್ನು ಕೂಡ ಇಲ್ಲಿನ ಯುವ ಜನರು ಬಹಳ ಮುಂಚೂಣಿಯಲ್ಲಿ ನಿಂತು ಇದನ್ನ ಉಳಿಸಿ ಬೆಳೆಸುವಲ್ಲಿ ಒಂದು ಸರಿಯಾದಂತ ಪಾತ್ರವನ್ನ ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಜನರು ವಹಿಸಬೇಕಾಗಿದೆ. ಆ ಮೂಲಕ ಭಗತ್ ಸಿಂಗ್ನ ಆಶೆ ಏನಿದೆ, ಭಗತ್ ಸಿಂಗ್ನ ಕನಸು ಏನಿದೆ, ಭಗತ್ ಸಿಂಗ್ನ ಆದರ್ಶಗಳೇನಿದೆ, ಅದನ್ನ ಈ ಜಿಲ್ಲೆಯ ಯುವ ಜನರು ಮೈಗೂಡಿಸಿಕೊಳ್ಳುವ ಮೂಲಕ ನಾವು ಸೌಹಾರ್ದ ಪರಂಪರೆಯನ್ನ ಎತ್ತಿ ಹಿಡಿಯೋಣ ಅಂತ ಹೇಳಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ DYFIನ ದಕ್ಷಿಣ ಕನ್ನಡ ಜಿಲ್ಲಾ ಸಮಿತಿಗೆ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ಇಂಕ್ವಿಲಾಬ್ ಜಿಂದಾಬಾದ್, DYFI ಜಿಂದಾಬಾದ್.